ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಇಂದು ಕಲಘಟಗಿ ತಾಲೂಕಿನ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಏರ್ಪಡಿಸಲಾದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಯಶಸ್ವಿಯಾಗಿ ಜರುಗಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಪ್ರೇರಣೆ ನೀಡಿದ ಮಾನ್ಯ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ತಹಶೀಲ್ದಾರರಿಗೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕ್ ಪಂಚಾಯತ್ ಇವರಿಗೆ, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ, ವಾಲ್ಮೀಕಿ ಸಮಾಜದ ಅಧ್ಯಕ್ಷರಿಗೆ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರುಗಳಿಗೆ, ಪತ್ರಿಕಾ ಮಾಧ್ಯಮ ಸಹೋದರರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರುಗಳಿಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ಅನಂತ ಕೋಟಿ ಹೃತ್ಪೂರ್ವಕ ವಂದನೆಗಳು.
ಎರಡು ಹಣ್ಣು ಇದ್ದಿರ್ತವ್ರಿ, ನೈವೇದ್ಯ ತೋರಿಸ್ರಿ.
ಚಾಲೂ ಐತೆ ಅದು.
ಓಂ ಶ್ರೀ ನೈವೇದ್ಯ ಸರ್ವೋಪೇತಂ ನಾನಾಭಕ್ತಂ ಕೃತಪ್ತಮಾಂ ಶ್ರೀ ನಿತ್ಯಾನಂದಾಯ ಶಿವಾಯ ನಮಃ. ಅಲ್ಲಿ ಇಡಕ್ಕೆ ಬರಲಿಲ್ಲ, ಇಲ್ಲೇ ಇಲ್ಲೇ ಇಲ್ಲ ಹಿಡಿದಿದ್ದೆ. ಹಾಂ, ಹೊಳಸ್ ಹಿಂಗೆ ಹೊಳಸ್ರಿ, ಹಿಂಗೆ ಹೊಳಸ್ರಿ, ಹಿಂಗೆ ಹೊಳಸ್ರಿ. ಒಂದು ಹೂ ತೊಗೊಂಡು ಒಂದು ಸ್ವಲ್ಪ ನೀರು ತೊಗೊಂಡು ನೈವೇದ್ಯ ತೋರಿಸ್ರಿ. ಓಂ ಶ್ರೀ ನೈವೇದ್ಯ ಸರ್ವೋಪೇತಂ ನಾನಾಭಕ್ತಂ ಕೃತಪ್ತಂ ಓಂ ಶ್ರೀ ನಿತ್ಯಾನಂದಾಯ ಶಿವಾಯ ನಮಃ. ನೈವೇದ್ಯ ನೈವೇದ್ಯಾಂತ ವಿಶಿಷ್ಟಾರ್ಘ್ಯಂ ಸಮರ್ಪಯಾಮಿ. ಓಂ ಇಲ್ಲೇ ಒಂದು ರೌಂಡ್ ತಿರುಗಿರಿ. ಓಂ ಪ್ರದಕ್ಷಿಣಾಕ್ರಿ. ಓಂ ಪ್ರಕಷ್ಟ ಪಾಪನಾಶಾಯ ಪ್ರಕಷ್ಟ ಫಲಸಿದ್ಧಿ ಪ್ರದಕ್ಷಿಣ. ಓಂ ಶ್ರೀ ಶಾಂತಾಯ ಪ್ರದಕ್ಷಿಣಂ ಧಾರಯಾಮಿ. ಹಿರಣ್ಯ ಗರ್ಭ ಗರ್ಭಸ್ಥಳಮೇ ಮೈ ಭಾಷ ಪ್ರದಕ್ಷಿಣಮೈ ಚ.
ಲೈವ್ ಐತ್ಲಿ ಅದ?
ಅಂತ ಹೇಳಿ ಗ್ಯಾಸಲ್ಲಿ ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡಿ ವಾಲ್ಮೀಕಿ ಪೂಜೆನೆ ಮಾಡೋಣ. ಗುರುವಿನ ಆಶೀರ್ವಾದ ಎಲ್ಲರಿಗೂ ಬೇಕು, ಗುರುವಿನ ಆಶೀರ್ವಾದ ಎಲ್ಲರಿಗೂ ಬೇಕು. ಅವರ ಪಾದ ಪೂಜೆಯನ್ನು, ಅವರ ಪಾದ ಪೂಜೆಯನ್ನು ನಾವು ಮಾಡೋಣ.
ವರದಿ Madesh Hulmani, KJ news India ವಾಹಿನಿ, ಕಲಘಟಗಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.